Hello guys, welcome back to my YouTube channel. ನಾನಿವತ್ತು ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಐದಾರು ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ ಸ್ವಲ್ಪ. ಇದೆಲ್ಲದನ್ನು ನಾನು ಫ್ರೈ ಮಾಡ್ಕೋಬೇಕು. ಒಂದು ಪಾತ್ರನ ಮಾಡೋದಕ್ಕಂತೂ ಈಸಿ ಆಗುತ್ತೆ. ಅಂದರೆ ಏನು ಅಡುಗೆ ಮಾಡೋದಕ್ಕೆ ಬೇಜಾರಾದಾಗ ಇದನ್ನು ಪಟ್ ಅಂತ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಬೇಕಾಗುತ್ತೆ. ಕಾಯಿ ತುರಿದು ಹಾಕಿದ್ರೆ ಈರುಳ್ಳಿ ಅದೆಲ್ಲ ಹಸಿ ಇರುತ್ತೆ ಅಲ್ವಾ, ಅದು ಕಡಲೆ ಬೀಜ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟು ತೇಲ್ಸ್ಕೊಂಡ್ಬಿಟ್ಟು ಎಣ್ಣೆಲಿ ಎತ್ತಿಟ್ಕೋತೀನಿ. ಆಮೇಲೆ ತೇಲಿಸ್ಬಿಟ್ಟು ಸೈಡ್ಗೆ ಎತ್ತಿಟ್ಕೋಬೇಕು. ಕ್ಯಾರೆಟನ್ನ ತುರಿದ್ಬಿಟ್ಟು ಹಾಕ್ತಾರೆ, ಒಳ್ಳೆ ಟೇಸ್ಟ್, ಅಂದರೆ ಸಖತ್ ರುಚಿ ಇರುತ್ತೆ ಅದು ಕೂಡ. ಈಗ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು ಜೀರಿಗೆ ಮತ್ತು ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಇದಿಷ್ಟು ಹಾಕಿ ಗೋಲ್ಡನ್ ಫ್ರೈ ಆಗಬೇಕು ಕಡಲೆಬೇಳೆ ಉದ್ದಿನಬೇಳೆ. ಅಲ್ಲಿವರೆಗೂ ಸಾಸಿವೆ ಸಿಡಿದು ಮತ್ತು ಜೀರಿಗೆ ಕೂಡ ಸಿಡಿಬೇಕು ಅಲ್ಲಿವರೆಗೂ. ಅದಾದಮೇಲೆ ನಾನು ಹಸಿಮೆಣಸಿನ್ಕಾಯಿನ ಸೇರಿಸ್ತೀನಿ. ಈಗ ಈರುಳ್ಳಿ, ಇದು ಬೇಗ ಸಾಫ್ಟ್ ಆಗಬೇಕು ಅಂದ್ರೆ ಏನು ಮಾಡಬೇಕು, ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಕಲ್ಲುಪ್ಪನ್ನೇ ಯೂಸ್ ಮಾಡ್ತೀನಿ, ಕಲ್ಲುಪ್ಪನ್ನೇ. ಯಾಕೆಂದರೆ ಇದು ಟೊಮೊಟೊ ಎಲ್ಲ ನೀರಿರುತ್ತೆ ಅಲ್ವಾ, ನೀರಿನ ಅಂಶ ಕರಗುತ್ತೆ ಅಂತ. ಎಣ್ಣೆ ಬದಲು ನೀರು, ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋತೀವಿ ಅಂದರೆ ನೀವು ಪುಡಿ ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ನಾನೀಗ ಕಲ್ಲುಪ್ಪನ್ನ ಸೇರಿಸಿ, ಕಲ್ಲುಪ್ಪು ಸೇರಿಸಿರೋದ್ರಿಂದನೇ ಬೇಗ ಈರುಳ್ಳಿ ಸಾಫ್ಟ್ ಆಗುತ್ತೆ. ಈಗ ಇದಕ್ಕೆ ಅರಿಶಿನ ಸೇರಿಸ್ಕೋತೀನಿ. ಅರಿಶಿನ, ಅರಿಶಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಈರುಳ್ಳಿ ಎಷ್ಟು ಸಾಫ್ಟ್ ಆಯ್ತಲ್ವಾ. ಈಗ ಟೊಮೊಟೊ ಸೇರಿಸ್ಕೊಬಿಡ್ತೀನಿ. ಯಾಕೆಂದರೆ ಫುಲ್ ಟೊಮೊಟೊ ಏನಿದೆ, ಟೊಮೊಟೊ ರಸ ಕೂಡ ಹಾಕೋಬೇಕು. ಟೊಮೊಟೊ ರಸ ಹಾಕಿದ್ಮೇಲೆ ಒಳ್ಳೆ ಘಮ ಘಮ ಬರ್ತಿರ್ತದೆ. ನೋಡ್ತಿರ್ಬೋದು ಇವಾಗ ಗೊಜ್ಜು ಹೆಂಗಾಗಿದೆ ಅಂತ.
ಇದೀಗ ಸ್ವಲ್ಪ ಇದನ್ನ ಈ ಥರ ಕ್ಲೋಸ್ ಮಾಡಿ ಬಿಡಬೇಕಾಗತ್ತೆ ಒಂದು 5 ನಿಮಿಷ. ಈಗ ಒಂದು 5 ನಿಮಿಷ ಆಗಿದೆ ಇದು. ನೋಡಿ, ಬೇಗ ಸಾಫ್ಟ್ ಆಗ್ಬಿಡುತ್ತೆ ಆ ಥರ ಮುಚ್ಚೋದ್ರಿಂದ. ಈಗ ಇದಕ್ಕೆ ನಾನು ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಕಾಯಿನ ಕೂಡ ಈಗ ಸೇರಿಸ್ಕೊತೀನಿ. ಇದಕ್ಕೀಗ ನಾನು ಜೀರಿಗೆ ಪುಡಿ ಏನು ಇಟ್ಕೊಂಡಿದ್ದೆ, ಜೀರಿಗೆ ಪುಡಿ, ಅದನ್ನು ನಾನು ಒಂದು ಸ್ಪೂನು, 1.5 ಸ್ಪೂನಷ್ಟು ಹಾಕೋತೀನಿ. ಅದು ಹಾಕೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಈ ಪೌಡರ್ನ ಹಾಕೋದ್ರಿಂದ. ಕೆಲವೊಂದು ಅಂಗಡಿಗಳಲ್ಲೂ ಸಿಗುತ್ತೆ ಇದು ಪೌಡರು, ಬಟ್ ಇದು ನಾವು ಮನೆಯಲ್ಲೇ ಮಾಡಿರೋದು, ಚೆನ್ನಾಗಿರುತ್ತೆ ಇದು. ಚಿತ್ರಾನ್ನಗಳಿಗೆ ಹಾಕೋದಕ್ಕೆ ಅಂತಲೇ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಇದೀಗ ಫುಲ್ ಎಣ್ಣೆ ಎಲ್ಲ ಸ್ವಲ್ಪ ಇದೆ ಅಲ್ವಾ, ಡ್ರೈ ಆಗಿದೆ. ಈಗ ಒಂದು ಅರ್ಧ ಟೀ ಗ್ಲಾಸ್ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಟೀ ಗ್ಲಾಸ್ ಅಷ್ಟು ನೀರನ್ನು ಸೇರಿಸ್ಕೊಂಡು ಅದು ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು. ಈ ಥರ ಒಂದ್ಸಲ ಮಾಡಿ ನೋಡಿ, ನಿಜವಾಗ್ಲೂ ಪದೇ ಪದೇ ಮಾಡ್ತೀರಾ, ಬೇಗ ಆಗುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಚಿತ್ರಾನ್ನದಲ್ಲಿ ತುಂಬ ಥರ ಇರುತ್ತೆ, ಯಾಕೆಂದರೆ ಲೆಮನ್ ರೈಸು ಮತ್ತು ಏನು ಎಳ್ಳಿಕಾಯಿ ಗೊಜ್ಜು ಎಷ್ಟೊಂಥರ ಮಾಡ್ಬೋದು. ಇದು ಟೊಮೊಟೊ ಚಿತ್ರಾನ್ನ ಅಂತಲೇ ನಾನು ಅನ್ನೋದು, ಯಾಕಂದರೆ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಇದೆ ಈ ಎಲ್ಲ ಚಿತ್ರಾನ್ನಕ್ಕಿಂತ ಈ ಚಿತ್ರಾನ್ನ ತುಂಬ ಇಷ್ಟ ಆಗ್ತದೆ, ಈ ಗೊಜ್ಜು. ಈಗ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿರೋದನ್ನು ಸೇರಿಸ್ಕೊತೀನಿ. ಆಲ್ಮೋಸ್ಟ್ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಈಗ ಒಂದು 10 ನಿಮಿಷ ಇದನ್ನ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ಮೇಲೆ ಒಂದು 10, ನೋಡಿ ನೀರು ಹಾಕೋದು ನಾನು ಇವಾಗ ಸ್ವಲ್ಪನೂ ಇಲ್ಲ, ಅದು ಹಂಗೆ ಡ್ರೈ ಆಗ್ಬಿಟ್ಟು ಬೇಗನೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. ಒಳ್ಳೆ ರುಚಿ ಕೊಡುತ್ತೆ, ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ನನ್ನ ವಿಡಿಯೋ, ನೀವು ಈ ಥರ ಟೊಮೊಟೊ ಗೊಜ್ಜು ಮಾಡ್ತೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ಮತ್ತೆ ಇನ್ನೊಂದು ಸಲ ಕೇಳ್ಕೊತೀನಿ ಗೈಸ್, ನನಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಪ್ಲೀಸ್ ಫಾಲೋ ಮಾಡ್ಕೊಂಡು ನೋಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಈ ಕಡೆ ಅನ್ನ ಕೂಡ ರೆಡಿಯಾಗಿದೆ. ಸ್ವಲ್ಪ ಪಾತ್ರೆ ಸೌಂಡ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ವಾಯ್ಸ್ ಓವರ್ ಕೊಡ್ತಿಲ್ಲ, ಡೈರೆಕ್ಟ್ ನಾನು ಮಾತಾಡ್ತಾ ಇರೋದ್ರಿಂದ ಸ್ವಲ್ಪ ಪಾತ್ರೆ ಸೌಂಡ್ ಬರುತ್ತೆ. ಈಗ ಅನ್ನ ಕೂಡ ರೆಡಿಯಾಗಿದೆ.
ಗೊಜ್ಜುನೂ ರೆಡಿಯಾಗಿದೆ ಈಗ. ಈಗ ಇದಕ್ಕೆ ಈ ಥರ ಸರ್ವ್ ಮಾಡಿಕೊಂಡು, ಹಂಗೆ ನಾವೇನು ಕಲಿಸ್ಲೇಬೇಕು ಇದನ್ನ ಅಂತ ಏನಿಲ್ಲ, ಬಟ್ ತಟ್ಟೆಗೆ ಹಾಕೊಂಡು ಕೂಡ ಕಲಿಸ್ಕೋಬೋದು. ಯಾಕೆಂದರೆ ಗ್ರೇವಿ ಥರ ಎಲ್ಲ ಇರುತ್ತಲ್ಲ, ಒಳ್ಳೆ ರುಚಿ ಕೊಡುತ್ತೆ ನಿಜವಾಗ್ಲೂ. ಟೊಮೊಟೊ ಗೊಜ್ಜು ಮತ್ತು ಟೊಮೊಟೊ ಚಿತ್ರಾನ್ನ ಅಂತಲೂ ಹೇಳ್ತಾರೆ. ಒಳ್ಳೆ ಟೇಸ್ಟಿಯಾಗಿ ಸಕ್ಕದಾಗಿರುವಂಥ ಗೊಜ್ಜು ರೆಡಿಯಾಗಿದೆ. ಎಷ್ಟು ಬೇಗ ಆಗುತ್ತೆ ಅಂದರೆ ಒಂದು 5 ನಿಮಿಷದಲ್ಲಿ ಬೇಗ ಆಗುವಂಥ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ಗೈಸ್. ವಿಡಿಯೋನ ಕೊನೆವರೆಗೂ ನೋಡಿರೋ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.